ಬೆಂಗಳೂರಿನಲ್ಲಿ ಏನು ಮೆಟ್ರೋ ದರವನ್ನು ಏರಿಸಿರ್ತಕ್ಕಂಥದ್ದು ಬೆಂಗಳೂರಿನ ನಾಗರಿಕರಿಗೆ ಬರೆ ಹಾಕಿದಂತಾಗಿದೆ. ಬಹುಶಃ ಇಪ್ಪತ್ತು, ಮೂವತ್ತು, ನಲವತ್ತು ಪರ್ಸೆಂಟ್ ಅಂತಕ್ಕಂಥ ಇರ್ತಕ್ಕಂಥದ್ದು ನೂರು ಪರ್ಸೆಂಟ್ಗಿಂತ ಜಾಸ್ತಿ ಏರಿಸಿರ್ತಕ್ಕಂಥದ್ದು ಇವತ್ತು ಕಂಡುಬರ್ತಾ ಇದೆ. ಬಹುಶಃ ಈ ಸರ್ಕಾರ ಬಂದಾದ ಮೇಲೆ ಒಂದು ಕಡೆ ಕಂದಾಯ, ಇನ್ನು ಎಂಟತ್ತು ದಿನದಲ್ಲಿ ನೀರಿನ ಬೆಲೆ, ನೀರಿನ ಬೆಲೆ, ಸ್ಟ್ಯಾಂಪ್ ಡ್ಯೂಟಿ, ಕರೆಂಟು, ಹಾಲಿನ ದರ, ಎಲ್ಲ ತರಕಾರಿಗಳ ದರ ಕೈಗೆ ಸಿಗೋದಿಲ್ಲ, ಜನಸಾಮಾನ್ಯರಿಗೆ ಕೈಗೆ ಸಿಗೋದಿಲ್ಲ. ಇವತ್ತು ಬೆಂಗಳೂರಿನಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಪ್ರಯಾಣ ಮಾಡ್ತಕ್ಕಂಥದ್ದಲ್ಲಿ ಇವತ್ತು ಏನು ಮಧ್ಯಮ ವರ್ಗದ ಜನಕ್ಕೆ, ಕೂಲಿ ಕಾರ್ಮಿಕರಿಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆ ಇದನ್ನ ಇದು ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಗ್ಯಾರಂಟಿ, ಇದು ಆರನೇ ಗ್ಯಾರಂಟಿ ಮೆಟ್ರೋ ದರವನ್ನು ಏರ್ಸಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ.
ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಹಾಲ್ನಿಂದ ಆಲ್ಕೋಹಾಲ್ವರೆಗೂ ದರ ಏರಿಕೆ ಮಾಡಿದ್ದಾರೆ. ಕೆ ಎಸ್ ಆರ್ ಟಿ ಸಿಯಿಂದ ಮೆಟ್ರೋವರೆಗೂ ದರ ಏರಿಕೆ ಮಾಡಿದ್ದಾರೆ. ಇವರ ಗ್ಯಾರಂಟಿಗಳು ಎಷ್ಟರ ಮಟ್ಟಿಗೆ ಬಂದಿದೆ ಅಂದ್ರೆ, ಇವತ್ತು ಬಾಣಂತಿಯರ ಸಾವು, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ, ಮೂಡ ಹಗರಣ, ಇವತ್ತು ಮೈಕ್ರೋ ಫೈನಾನ್ಸ್ ಇಂದ ಊರುಗಳನ್ನೇ ಬಿಡುವಂತ ಕೆಲಸವನ್ನ ಈ ಸರ್ಕಾರ ಕೊಟ್ಟಿರಂತ ಗ್ಯಾರಂಟಿ.
ಪ್ರತಿ ಒಂದ್ರಲ್ಲೂ ಎಲ್ಲ ರೇಟ್ನ ಜಾಸ್ತಿ ಮಾಡ್ತಾ ಬರ್ತಾ ಇದ್ದಾರೆ. ಇದರಲ್ಲಿ ನಾರ್ಮಲ್ ಜನಕ್ಕೆ ಒಂಥರ ಏನಂತಾರೆ, ದುಡಿಯೋದು ಸ್ವಲ್ಪ ಆದರೆ ಖರ್ಚು ಮಾಡೋದು ಜಾಸ್ತಿ ಆಗ್ತಾ ಇದೆ.
ನನ್ನ ಹೆಸರು ಲೋಕೇಶ್ ಅಂತ ಬಿಟ್ಟು, ನಾನು ನಂದಿನಿ ಲೇಔಟ್ ವಾಸಿ. ಏನಂತ ಹೇಳಿದ್ರೆ, ದಿನನಿತ್ಯ ನಾವು ಮೆಟ್ರೋದಲ್ಲಿ ಓಡಾಡಬೇಕು ಅಂದರೆ ಒಂದು ಸ್ವಲ್ಪ ಚೆನ್ನಾಗಿತ್ತು ರೈಟು. ಎಂಟು ಎಂಟು ಒಂಬತ್ತು ವರ್ಷದಿಂದ ಏನು ಇರಲಿಲ್ಲ. ಇವಾಗ ಇವು ಏಕಾಏಕಿ ಆ, ಜಾಸ್ತಿ ರೈಟ್ ಮಾಡಿದರೆ ಒಂದೇ ಸಲ ಬರ್ಸೋಕ್ಕೆ ತುಂಬ ತೊಂದರೆ ಆಗುತ್ತೆ. ಸೊ ಮತ್ತು ನೀವು ಒಂದೇ ಸಲ ನಮಗೆ ಯಾವುದು ಕ್ಲೂ ಕೊಡ್ದಂಗೆ ಮಾಡೋದು ಒಂಥರ ಜನಗಳ ವಿರೋಧಿ ಅಂತ ಅನಿಸುತ್ತೆ.
ಪೂಜಾ, ನಾನು ಮಹಾಲಕ್ಷ್ಮಿ ಲೇಔಟ್ ಹತ್ರ ಇರೋದು. ಸೊ ತುಂಬಾ ಮೆಟ್ರೋ ತುಂಬ ಕಾಸ್ಟ್ಲಿ ಆಗಿದೆ. ಯಶವಂತಪುರದಿಂದ ಮಹಾಲಕ್ಷ್ಮಿಗೆ ಜಸ್ಟ್ ಫೋರ್ಟೀನ್ ರುಪೀಸ್ ಇತ್ತು, ಇವಾಗ ಫೈವ್ ರುಪೀಸ್ ಸಡನ್ನಾಗಿ ಇನ್ಕ್ರೀಸ್ ಆಗಿದೆ. One rupee, two rupees okay, I can understand, but five rupees increase ಆಗಿದೆ. ಇದು ಬೇಡ ಅನಿಸ್ತಿತ್ತು, ಬಟ್ ಸುಮ್ಮನೆ ಇನ್ಕ್ರೀಸ್ ಮಾಡಿದ್ದು ವರ್ತ್ ಇಲ್ಲ ಅಂತ ಅನಿಸ್ತಾ ಇದೆ.
ಇಳಿಸಿ ಇಳಿಸಿ.